ಮೂರು ಜನ ಕೂತಿದ್ದಾರೆ, ಓನ್ಲಿ you and I ಅಂತ. ಆ you and I ಬೇರೆ, ಅದು ಓನ್ಲಿ you Prajakeeya.
Sir, ಈಗ ಈ
ಈಗ ಅವಶ್ಯಕತೆ ಇದೆ ಸರ್, ಪ್ರಜಾಕೀಯ ಅವಶ್ಯಕತೆ ಇದೆ. ಯಾಕಂದ್ರೆ ಸದ್ಯದ ರಾಜಕೀಯ ಎಲ್ಲ ಸ್ಥಿತಿಗತಿಗಳು ನೋಡಿದ್ರೆ ನಿಮ್ಮ ಪ್ರಜಾಕೀಯ ಅವಶ್ಯಕತೆ ಇದೆ.
ಅಯ್ಯೋ ಇಲ್ಲ ಇಲ್ಲ, ನಿಮಗೆ ಅವಶ್ಯಕತೆ ಇದೆ ಅನ್ಸಿದ್ದೇ ಒಂದು ಮೊದಲನೇ ಪ್ಲಸ್ ಪಾಯಿಂಟು, ಮೊದಲನೇ ಗೆಲುವು ಅದು.
ಅದನ್ನೇನು ಮಾಡ್ತೀರಿ?
ಅದು ಅರ್ಥ ಆಗ್ಬಿಟ್ರೆ ಸಾಕು, ಎಲ್ರಿಗೂ ಅವಶ್ಯಕತೆ ಇದೆ ಅದು. ಆ್ಯಕ್ಚುಲಿ ನನಗೆ ಮಾತ್ರ ಅಲ್ಲ, ಎಲ್ಲರಿಗೂ ಅವಶ್ಯಕತೆ ಇದೆ. ಸೊ ಎಲ್ಲರೂ ಇನ್ವಾಲ್ವ್ ಆಗಬೇಕು ಅನ್ನೋದೇ ಒಂದು ಕಾನ್ಸೆಪ್ಟ್ ಅದು. ಸೊ ಅದಕ್ಕೆ ಒಂದು ಪಕ್ಷ ಮಾಡಿದಾಗ ಏನಂದರೆ, ಸರ್ ಇದು ನಿಮ್ಮ ಪಕ್ಷ ಅಂತಲೇ ಒಂದು 4 ವರ್ಷ 5 ವರ್ಷ ಹೇಳಿದ್ರು. ನಾನು ಹೇಳ್ತಾನೆ ಬಂದೆ, ಇಲ್ಲಪ್ಪ ಇದು ನಾನು ಈ ಪಕ್ಷದಲ್ಲಿ ಒಬ್ಬ ಕೆಲಸಗಾರ ಅಷ್ಟೇ, ಇದು ನಿಮ್ಮ ಪಕ್ಷ ಅಂತ. ಬಟ್ ಅದು ಸ್ವಲ್ಪ ಆಡ್ ಅನ್ಸುತ್ತೆ ಎಲ್ಲರಿಗೂ, ಏನೋ ಇದೆಯಾ, ಹೆಂಗದು ಹೆಂಗದು ಅಂತ. ಸೊ ಆ್ಯಪ್ ಇದೆ, ನೀವು ಅದನ್ನು ತೆಗೆದು ನೋಡ್ರೆ ಎಲ್ಲ ಗೊತ್ತಾಗುತ್ತೆ. ಅದನ್ನ ನೋಡಿದ್ರೆ ಸಾಕು, ಒಂದು ಅರ್ಧ ಗಂಟೆ ಎಲ್ಲ ಗೊತ್ತಾಗ್ಬಿಡುತ್ತೆ.
ಸ್ಟಾರ್ಟ್ ಮಾಡ್ತೀರಾ ಸರ್?
ನಮಗೆ ಟೀಸರಲ್ಲಿ
2028 ಎಲೆಕ್ಷನ್ ಅದನ್ನ ಸ್ಟಾರ್ಟ್ ಮಾಡ್ತೀರಾ ಹೇಗೆ?
ಮಾಡೋಣ ಅಂತೇಳಿ, ನಾವು ಮಾಡ್ತೀವಿ ಅಂತೇಳಿ, ಅದು ಪ್ರಜಾಕೀಯ. ಮಾಡ್ತೀರಾ ಅಂದರೆ ಅದು ರಾಜಕೀಯ.
ಇದರಲ್ಲಿ
ಇಲ್ಲ, ಬಡ್ಜೆಟ್ಟು ನಾವು ಮುಂಚೆಯಿಂದನೂ ಕೂಡ ಅದೇನಂದರೆ ಬಡ್ಜೆಟ್ ಆಗಲಿ ಬಿಸ್ನೆಸ್ ಆಗಲಿ ಏನಾಗುತ್ತೆ ಅದೆಲ್ಲ ಪರ್ಸ್ನಲ್. ಅದು ಏನು ಹೇಳಿ, ಇವಾಗ ಏನಾಗ್ಬಿಟ್ಟಿದೆ, ಅದೊಂದು ಟ್ರೆಂಡ್ ಆಗ್ಬಿಟ್ಟಿದೆ. ನಮ್ಮದು 500 ಕೋಟಿ, ಅಷ್ಟು ಸಾವಿರ ಕೋಟಿ ಆಯಿತು, ಇಷ್ಟು ಕೋಟಿ, ಇಷ್ಟು ಮಿಲಿಯನ್ನು. ನಾನು ಫಸ್ಟು ಪಬ್ಲಿಸಿಟಿ ಮಾಡ್ಬೇಕಾದ್ರೆ ಅದನ್ನೇ ಅವ್ರ ಹತ್ರ ಕೇಳ್ಕೊಂಡು, ಏನು ಸ್ವಾಮಿ ಅದನ್ನು ನಾವು ಮಾಡಬೇಕಾ, ಇಷ್ಟಾಯಿತು ಅಷ್ಟಾಯಿತು ಅಂತ. ಅದು ಒಂದು ಟ್ರೆಂಡ್ ಇದೆ, ಅದು ಮಾಡೋರು ಮಾಡಲಿ, ತಪ್ಪು ಅಂತ ಹೇಳ್ತಿಲ್ಲ, ಅವ್ರಿಗೆ ಸರಿ ಅದು. ಬಟ್ ನಾವು ಅಂದ್ಕೊಂಡಿದ್ದು ನಾವು ಅದನ್ನು ಮಾತಾಡೋದು ಬೇಡ. ಆ್ಯಕ್ಚುಲಿ ಏನು ಬಿಸ್ನೆಸ್ ಆಗುತ್ತೆ ಏನಾಗುತ್ತೆ ಅದೆಲ್ಲ ನಿಮ್ಮ ಪರ್ಸ್ನಲ್ ಅದು. ನಾವು ಸಿನಿಮಾ ಮಾಡೋದು ನಿಮಗೆ ಸಿನಿಮಾ ಇಷ್ಟ ಆಯಿತಾ, ಸಿನಿಮಾಯಿಂದ ನಿಮಗೇನು ಹೆಲ್ಪ್ ಆಯಿತು, ಸಿನಿಮಾ ಎಷ್ಟು ಖುಷಿ ಕೊಡ್ತು, ಅದು ಮಾತ್ರ ಮುಖ್ಯ ನಮಗಷ್ಟೇ. ಸಬ್ಜೆಕ್ಟಿಗೆ ಕರೆಕ್ಟಾಗಿ ಬಡ್ಜೆಟ್ ಇರುತ್ತೆ ಅಷ್ಟೇ, ಬಡ್ಜೆಟ್ಟಿಗೆ ಸಬ್ಜೆಕ್ಟ್ ಮಾಡೋಕ್ಕಾಗಲ್ಲ ಅಲ್ವಾ?
ಟೀಸರ್ ನೋಡಿದಾಗ ಮಾಸ್ಕ್ ಬಟ್ಟೆ ಇಲ್ದಂಗೆ, ಟೀಸರ್ ನೋಡಿದಾಗ ಮಾಸ್ಕ್ ಬಟ್ಟೆ ಇಲ್ದಂಗೆ ಒಂದೇನೋ ಭೀಕರತೆ ವ್ಯವಸ್ಥೆಯನ್ನ ತೋರಿಸ್ತಾ ಇದ್ರಿ ಅನ್ನೋಂಥ ಫೀಲ್ ಬರುತ್ತೆ.
ಹಾಂ,
ಅದಕ್ಕೋಸ್ಕರ ನಾವು ಕತೆಯ ಸಣ್ಣ ಒಂದು ಲೈನ್ ಹೇಳೋದಾದ್ರೆ ಏನ್ ಕತೆ ಅಂತ ಆಡಿಯನ್ಸಿಗೆ?
ಅಲ್ಲ, ನಿಮ್ಗೆ ಯಾಕೆ ಕ್ಯೂರಿಯಾಸಿಟಿ ಅದು ಅದನ್ನ ನೋಡ್ಬಿಟ್ಟು
ಯಾಕಂದ್ರೆ ಈ ಟೀಸರ್ ಅಲ್ಲೇ ನೀವು ಹೇಳ್ತಾರ ಧಿಕ್ಕಾರಕ್ಕಿಂತ ಅಧಿಕಾರ ಮುಖ್ಯ ಅಂತ.
ಕರೆಕ್ಟಾ?
ಅಲ್ಲ, ಅದೊಂದೇನೋ ಭೀಕರತೆಯನ್ನು ತೋರಿಸ್ತಾ ಇದ್ರಿ ಅನ್ನೋಂಥ ಫೀಲ್ ಬರುತ್ತೆ. ಮೈ ಮೇಲೆ ಬಟ್ಟೆ ಇರಲ್ಲ, ಮಾಸ್ಕ್ ಹಾಕಿರ್ತಾರೆ. ಈಗ ಮಾಸ್ಕ್ ಅಂದ್ರೆ ನಾವು ಇತ್ತೀಚೆಗೆ 20ರಲ್ಲಿ ಭಾಳ ನೋಡ್ಬಿಟ್ಟಿವಿ. ಅದಕ್ಕೆ ಕೇಳ್ತಾ ಇದ್ವಿ, ಏನನ್ನ ಒಂದು ಲೈನ್ ಒಂದು ಕತೆ ಅಷ್ಟೇ, ಅಂದ್ರೆ ಏನು ಕತೆ ಅನ್ನೋದು.
ಹೌದು ನೋಡಿ, ಇದನ್ನ ನಿಮ್ಮ ಮನಸ್ಸಲ್ಲಿ ತರೋದಕ್ಕೆ ಇಷ್ಟೆಲ್ಲ ಪ್ರಯತ್ನ ಪಡ್ತೀವಿ ನಾವು. ಏನದು ಏನದು ಹೋಗಿ ಥಿಯೇಟ್ರಲ್ಲಿ ನೋಡ್ಬೇಕನ್ನೋದೇ ಆನ್ಸರ್ ಅದಕ್ಕೆ.
ಸರ್ ಸಿಂಗಲ್ ಪೋಸ್ಟರ್
ಈ ಡಿಸೆಂಬರ್ 20ನೇ ತಾರೀಕು.
ಸರ್, ಇದು ಸಿಂಗಲ್ ಪೋಸ್ಟರ್,
ಅಂದರೆ
ಒಂದೇ ಪೋಸ್ಟರ್ನಾ ಇದು?
ತುಂಬ ಬಿಟ್ಟಿದ್ದೀವಿ, ನಾಲ್ಕೈದು.
ತುಂಬ 4-5 ಬಿಟ್ಟಿದ್ದೀವಿ ಆ್ಯಕ್ಚುಲಿ ಪೋಸ್ಟರ್. ಹಾಂ,
ಸರ್, ಈಗ ಸೆಕೆಂಡ್ ಮೂವಿ ಬರೋದು ಒಂಥರ ಫ್ಯಾಷನ್ ಆಗಿಬಿಟ್ಟದೆ ಸರ್. UIನೂ ಸೆಕೆಂಡ್ ಬರ್ತದೆ.
Part 1, part 2 ಇದೆ.
Part one, part two.
ನಿಮ್ಗೊಂದು ಗೊತ್ತು, ನಾನು ಅಹಂಕಾರದಲ್ಲಿ ಹೇಳ್ತಾ ಇಲ್ಲ, ನಾನು ಯಾವ ಟ್ರೆಂಡ್ನು ಫಾಲೋ ಮಾಡಲ್ಲ. ಏನು ಹೇಳಿ, ಅದು ಮಾಡಿದರೆ ನಾವು ಮಾಡಬೇಕು ಆ ಥರ ಅಲ್ಲ. ನೀವು ಪಿಕ್ಚರ್ ನೋಡ್ರ ಮೇಲೆ ನಿಮ್ಗೇನಾರ ಬೇಕು ಅಂತ ಹೇಳಿ ಸಿನಿಮಾ ನೋಡಿ, ಅವಾಗ ನಾನು ಮಾಡ್ತೀನಿ.
ಅಲ್ಲ ಸರ್, ಇನ್ನೊಂದು, ತಾವೀಗ ಹಿಂದೆ ಕುಟುಂಬ, ಗೌರಮ್ಮ ಅಂತೆಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿಗಳು ಮಾಡ್ತಾ ಇದ್ರು. ಯಾಕೆ ಅಂತ ಮೂವಿಗಳು ಬರ್ತಾ ಇಲ್ಲ Upendra ಅವರಿಂದ?
ಆಲ್ರೆಡಿ ಮಾಡಿದ್ದೀನಲ್ಲ.
ಅದೇ ಮಾಡಿದ್ರಿ ಸರ್, ಮತ್ತೆ ಎಕ್ಸ್ಪೆಕ್ಟೇಷನ್
ಅಲ್ಲ, ಆಮೇಲೆ ಏನ್ರಿ ಅದನ್ನೇ ಮಾಡ್ತೀರಾ ಅಂತೀರಾ?
ಇಲ್ಲ, ಇವಾಗಿನ ಟ್ರೆಂಡ್ ಪ್ರಕಾರ ಹೋಗ್ತಾ ಇದೆ ಸಿನಿಮಾಗಳು, ಮತ್ತೆ ಆ ತರ ಮೂವಿಗಳು ಯಾಕೆ ಬರ್ತಾ ಇಲ್ಲ?
ಇಲ್ಲ, ಬರ್ತಾ ಇದ್ದಾವೆ.
ಈಗೆಲ್ಲ ಬರೀ ಮಚ್ಚು.
Upendra ಅವರಿಂದ ಸರ್.
ನನ್ನಿಂದ ಒಂದು ಫ್ಯಾಮಿಲಿ ಪಿಕ್ಚರ್ ಬೇಕು ಖಂಡಿತ. ಹಂಗಾರೆ ನಾಳೆ ನೆಕ್ಸ್ಟ್ ನೋಡಿ, ಇಲ್ಲೇ ಪ್ರೊಡ್ಯೂಸರ್ ಇದ್ದಾರೆ, ಅಪ್ಲಿಕೇಶನ್ ಹಾಕೋಣ, ಒಂದು ಫ್ಯಾಮಿಲಿ ಪಿಕ್ಚರ್ ನೆಕ್ಸ್ಟ್.
ಖಂಡಿತ ಮಾಡೋಣ, ಖಂಡಿತ ಮಾಡೋಣ ಸರ್.
ಹಾಂ
Okay, thank you sir.
ಹಾಂ,
ಈಗ ಎಷ್ಟು ಥಿಯೇಟರ್ದಲ್ಲಿ ಬಿಡುಗಡೆ ಆಗ್ತಾ ಇದೆ ಇದು?
ಅದು ಸದ್ಯದಲ್ಲೇ ಗೊತ್ತಾಗುತ್ತೆ ಸರ್, ಎಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ.
ಸದ್ಯದಲ್ಲೇ ಗೊತ್ತಾಗುತ್ತೆ.
ಇನ್ನೊಂದು ಒಂದು ವಾರದಲ್ಲಿ ಎಲ್ಲ ಅನೌನ್ಸ್ ಮಾಡ್ತಾರೆ.
ಎಷ್ಟು ರಾಜ್ಯ?
ಅದೇ ಆಲ್ ಓವರ್ ಇಂಡಿಯಾ, ಹೊರಗಡೆನೂ ರಿಲೀಸ್ ಆಗ್ತಾ ಇದೆ, ಓವರ್ಸೀಸು ರಿಲೀಸ್ ಆಗ್ತಾ ಇದೆ.
ಓವರ್ ಸೀಸನ್.